ನಮಸ್ಕಾರ ಎಲ್ರಿಗೂ ಇವತ್ತು ನಮ್ಮ ಕನ್ನಡ ಚಿತ್ರರಂಗದ ಅತ್ಯದ್ಭುತ ಕಲಾವಿದರಾದಂತಹ ರಿಷಬ್ ಶೆಟ್ಟಿಯವರು ನಿರ್ಮಿಸಿದ ಈ ಒಂದು ನೂತನ ಚಲನಚಿತ್ರ ಲಾಫಿಂಗ್ ಬುದ್ಧ ಇದರ ಪ್ರೀಮಿಯರ್ ಶೋವನ್ನು ಇವತ್ತು ನಮ್ಮ ಬೆಂಗಳೂರು ನಗರ ಪೊಲೀಸರಿಗೆ ಅವರು ಇಲ್ಲಿ ಆಯೋಜನೆ ಮಾಡಿದ್ದಾರೆ ಮೂಲತಃ ಈ ಚಿತ್ರವೇ ಸಂಪೂರ್ಣವಾಗಿ ಪೊಲೀಸ್ ಇಲಾಖೆಯ ಮತ್ತು ಮುಖ್ಯವಾಗಿ ಪೊಲೀಸ್ ಸಿಬ್ಬಂದಿಯವರ ಮೇಲೆ ಹೆಣ್ದಿರ್ತಕ್ಕಂತಹ ಒಂದು ಕತೆ ಅದ್ಭುತವಾದಂತಹ ಒಂದು ನಿರ್ದೇಶನ ಮತ್ತು ಉತ್ತಮವಾದ ಒಂದು ನಟನೆಯನ್ನು ಹೊಂದಿರತಕ್ಕಂಥದ್ದು ಅದರ ಮುಖ್ಯವಾಗಿ ಪೊಲೀಸರ ದಿನನಿತ್ಯದ ಹೋರಾಟದ ಬಗ್ಗೆ ಅವರ ನೋವು ನಲಿವುಗಳ ಬಗ್ಗೆ ಜೊತೆಗೆ ಅವರು ತಮ್ಮ ಕರ್ತವ್ಯಗಳಲ್ಲಿ ಎದುರಿಸ್ತಕ್ಕಂತಹ ಬೇರೆ ಬೇರೆ ಸವಾಲುಗಳ ಬಗ್ಗೆ ಒಂದು ಉತ್ತಮವಾದಂಥ ಚಿತ್ರವನ್ನು ಹಿಡಿದಿದ್ದಾರೆ ಒಳ್ಳೆಯ ನಟನೆ ಆಸ್ತಿಮಯವಾದಂಥ ಒಂದು ಕತೆ ಜೊತೆಗೆ ಸ್ವಲ್ಪ ಮಟ್ಟಿಗೆ ಕುತೂಹಲ ರೋಚಕತೆ ಹಾಗೆ ಒಂದು ಸಸ್ಪೆನ್ಸನ್ನು ಕೂಡ ಒಳಗೊಂಡಿರ್ತಕ್ಕಂಥದ್ದು ಮೂಲತಃ ಈ ಚಿತ್ರದಲ್ಲಿ ನೋಡೋದಾದರೆ ಪೊಲೀಸರ ಮೂರು ರೀತಿಯ ಹೋರಾಟಗಳನ್ನು ಅವರು ಇಲ್ಲಿ ಬಿಂಬಿಸಿದ್ದಾರೆ ಉಗಮನಾತ್ಮಕವಾಗಿ ಹಾಸ್ಯಮಯವಾಗಿ ಒಂದು ಅವರ ಹೋರಾಟ ಸದಾಕಾಲ ಒಂದು ಸಮಾಜವಾದ ಸ್ವಾಸ್ಥ್ಯವನ್ನು ಕಾಪಾಡಲಿಕ್ಕೆ ಅವರು ಪ್ರತಿನಿತ್ಯ ಮಾಡ್ತಕ್ಕಂಥ ಅವರ ಕೆಲಸ ಕಾರ್ಯಗಳು ಕರ್ತವ್ಯ ಪ್ರಜ್ಞೆ ಸಮಯ ಪ್ರಜ್ಞೆ ಮತ್ತು ಸಮಾಜದ ಒಂದು ವಾತಾವರಣ ನಿರ್ಮಿಸಲಿಕ್ಕೆ ಅವರು ಮಾಡ್ತಕ್ಕಂಥ ಒಂದು ಹೋರಾಟ ಎರಡನೇದಾಗಿ ಅವರ ವೈಯಕ್ತಿಕ ಹೋರಾಟ ನಾವೇನೋ ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂತ ಹೇಳ್ತೀವಿ ಕೆಲಸ ಮತ್ತು ಕುಟುಂಬದ ಒಂದು ಸಮತೋಲನವನ್ನು ನಾವು ಕಾಪಾಡಲಿಕ್ಕೆ ಅವರು ಮಾಡ್ತಕ್ಕಂತಹ ಒಂದು ಹೋರಾಟ ಮೂರನೇದಾಗಿ ಅವರು ತಮ್ಮ ಆಂತರಿಕವಾಗಿ ಮಾಡ್ತಕ್ಕಂಥ ಒಂದು ಹೋರಾಟ ಅಂದರೆ ತಮ್ಮ ದೈಹಿಕ ಮತ್ತು ಮಾನಸಿಕ ಸ್ವಾಸ್ಥ್ಯವನ್ನು ಕಾಪಾಡಲಿಕ್ಕೆ ಅವರು ದಿನನಿತ್ಯ ಮಾಡ್ತಕ್ಕಂಥ ಒಂದು ಹೋರಾಟ ಈ ಮೂರು ಹೋರಾಟಗಳನ್ನು ಅವರು ಒಂದು ರೀತಿಯಾಗಿ ಬಿಡಂಬನಾತ್ಮಕವಾಗಿ ಈ ಚಿತ್ರದಲ್ಲಿ ತೋರಿಸಿದ್ದಾರೆ ಬಹುಶಃ ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಇವತ್ತು ಈ ಚಿತ್ರವನ್ನು ನೋಡಿ ಆನಂದಿಸಿದ್ದಾರೆ ಅಂತ ಅಂದ್ಕೊಡ್ತೇನೆ ಜೊತೆಗೆ ರಿಷಬ್ ಶೆಟ್ಟಿಯವರ ಈ ಒಂದು ಒಂದು ಏನು ಈ ಚಿತ್ರವನ್ನೇ ಪೊಲೀಸ್ ಇಲಾಖೆಗೆ ನಾನು ಡೆಡಿಕೇಟ್ ಮಾಡ್ತಾ ಇದ್ದೇನೆ ಅಂತಕ್ಕಂಥ ಒಂದು ಏನು ದೊಡ್ಡ ಮಾತನ್ನು ಹೇಳಿದ್ದೇನೆ ಅವರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ಹಾಗೇ ಈ ಚಿತ್ರ ಯಶಸ್ವಿಯಾಗಲಿ ಶುಭವಾಗಲಿ ಅಂತೇಳಿ ಆಶಿಸ್ತೇನೆ ಎಲ್ಲರಿಗೂ ಕೂಡ ಅಭಿನಂದನೆಗಳು ಅದರಲ್ಲೂ ಮುಖ್ಯವಾಗಿ ರಿಷಬ್ ಶೆಟ್ಟಿಯವರ ಪತ್ನಿಯವರು ಉತ್ತಮವಾಗಿ ಅವರ ಒಂದು ನಿರ್ಮಾಣದ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದರು ಅವರಿಗೂ ಕೂಡ ಶುಭವಾಗಲಿ ಅಂತೇಳಿ ಆರೈಸಿ ನಾನು ಇವತ್ತು ಈ ಚಿತ್ರವನ್ನು ವೀಕ್ಷಿಸಿ ನನಗೆ ಅನುಮಾನ ಕಟ್ಟಿದ್ದಕ್ಕೆ ಎಲ್ಲರೂ ಕೂಡ ವಂದಿಸ್ತೀನಿ ಎಲ್ರಿಗೂ ನಮಸ್ಕಾರ ನಿಮ್ಗೆಲ್ರಿಗೂ ಗೊತ್ತಿರೋ ತರ ರಿಷಬ್ ಶೆಟ್ಟಿ ಫಿಲ್ಮ್ಸ್ ಇಂದ ಯಾವಾಗಲೂ ಸಮಾಜಕ್ಕೆ ಬಂದು ಸಂದೇಶಗಳನ್ನು ಕೊಡುವಂತ ಸಿನಿಮಾಗಳನ್ನೇ ಮಾಡ್ಕೊಂಡು ಬಂದಿದ್ದೀವಿ ಸೊ ನಾವು ಫಸ್ಟ್ ರಿಷಬ್ ಶೆಟ್ಟಿ ಫಿಲ್ಮ್ಸ್ ಇಂದ ಸರ್ಕಾರಿ ಮಾಡಿದಾಗ ಎಲ್ಲರೂ ಕೈ ಹಿಡ್ದಿರೋದ್ರಿಂದ ಇವತ್ತಿನ ತನಕ ಸಿನಿಮಾ ಮಾಡ್ಕೊಂಡು ಬರೋದಕ್ಕಾಯಿತು ಹಾಗೂ ರಿಷಬ್ ಯಾವಾಗಲೂ ಹೇಳ್ತಿರ್ತಾರೆ ಅವರು ನಾವು ದುಡ್ದಿರೋ ದುಡ್ಡನ್ನ ಇಲ್ಲೇ ಹಾಕಬೇಕು ಇಂಡಸ್ಟ್ರಿನ ಬೆಳೆಸ್ಬೇಕು ಅಂತ ಸೊ ಇನ್ನು ದುಡ್ದಿರೋ ದುಡ್ಡನ್ನೇ ಹಾಕಿ ಹೊಸ ಹೊಸ ತಂಡಗಳಿಗೆ ಸಪೋರ್ಟ್ ಮಾಡಿಕೊಂಡು ಸಿನಿಮಾ ಮಾಡ್ಕೊಂಡು ಬರ್ತಾ ಇದ್ದೀವಿ ಇದು ಒಂದು ಒಳ್ಳೆ ಪ್ರಯತ್ನ ನಮ್ಮ ಕಡೆಯಿಂದ ಆಗಿರೋದು ಇವತ್ತು ಸಿನಿಮಾ ನೋಡಿರೋವಂಥ ಎಲ್ಲರೂ ಸಿನಿಮಾನ ಇಷ್ಟಪಟ್ಟಿದ್ದಾರೆ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಲೈಫಲ್ಲಿ ಆಗೋಂಥ ಕಷ್ಟ ಸುಖಗಳು ಅವ್ರ ಲೈಫ್ ಹೇಗಿರುತ್ತೆ ಅನ್ನೋದನ್ನ ತುಂಬ ರಿಯಲಿಸ್ಟಿಕ್ಕಾಗಿ ನಮ್ಮ ಡೈರೆಕ್ಟರ್ ತೋರಿಸಿದ್ದಾರೆ ಎಲ್ಲರೂ ಪೊಲೀಸ್ ಫ್ಯಾಮಿಲೀಸ್ ಯಾರಿವತ್ತು ಸಿನಿಮಾ ನೋಡಿದ್ದಾರೆ ಜನರಲ್ ಆಡಿಯನ್ಸ್ ಎಲ್ಲರೂ ತುಂಬ ಇಷ್ಟಪಟ್ಟಿದ್ದಾರೆ ದಯವಿಟ್ಟು ಯಾರು ಓ ಟಿ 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 ವಿಯಲ್ಲಿ ಬರುತ್ತೆ ಅಂತ ವೆಯ್ಟ್ ಮಾಡಿದೆ ಥಿಯೇಟರ್ಗೆ ಬಂದು ನೋಡಿ ಫಸ್ಟ್ ಟೈಮ್ ನಾನು ಪ್ರೊಡ್ಯೂಸರ್ ಆಗಿದ್ದೀನಿ ರಿಷಬ್ ಪ್ರೊಡ್ಯೂಸರ್ ಆದಾಗ ಸರ್ಕಾರಿನ ದೊಡ್ಡ ಹಿಟ್ ಮಾಡಿ ನಮಗೆ ಇನ್ನಿಷ್ಟು ಸಿನ್ಮಾಗಳನ್ನ ಮಾಡೋದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ರಿ ಇವತ್ತು ಅಷ್ಟೇ ಈ ಸಿನಿಮಾ ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ ಒಂದು ಒಳ್ಳೆ ಸಿನ್ಮಾ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಈ ಗೆದ್ರೆ ಇನ್ನೊಂದಿಷ್ಟು ತಂಡಗಳಿಗೆ ಸಪೋರ್ಟ್ ಮಾಡಿ ನಾವು ಬೆನ್ನಲ್ಬಾಗ್ ನಿಂತು ಇನ್ನೊಂದಿಷ್ಟು ಸಿನಿಮಾಗಳನ್ನು ಪ್ರೊಡ್ಯೂಸ್ ಮಾಡ್ಬೋದು ಆ ಸಾಹಸ ಮಾಡೋದಕ್ಕೊಂದು ಧೈರ್ಯ ಬರುತ್ತೆ ಸೊ ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಮಾಡ್ತಾ ಇರ್ತೀವಿ ಪಾತ್ರೆ ಯು ಎಲ್ರಿಗೂ ಮೊದಲನೇದಾಗಿ ಲಾಫಿಂಗ್ ಬುದ್ಧ ಸಿನಿಮಾನ ಈ ಕತೆ ನಾನು ಹೇಳದಾಗ್ಲೇ ಭರತರಾಜ್ ಹೇಳಿದೆ ನಾನು ನಮ್ಮ ಪೊಲೀಸ್ ಸಿಬ್ಬಂದಿಗಳ ಜೀವನದ ಬಗ್ಗೆ ಆಗಿರುವಂತ ಕತೆ ಆಗಿರೋದ್ರಿಂದ ಸೊ ಇದನ್ನು ಡಿಪಾರ್ಟ್ಮೆಂಟಿಗೆ ಡೆಡಿಕೇಟ್ ಮಾಡಬೇಕು ಅಂತ ನಾನು ರಿಕ್ವೆಸ್ಟ್ ಇತ್ತು ಆ್ಯಂಡ್ ಅದೇ ಥರದಲ್ಲಿ ಅದನ್ನು ಮಾಡಿದರೆ ಕೂಡ ಅದೇ ಥರದಲ್ಲಿ ಸಿನ್ಮಾ ರೌಂಡ್ ಆಫ್ ಆಗಿದೆ ಕೂಡ ಸೊ ಹಾಗಾಗಿ ನಾರ್ಮಲಿ ಸಿನಿಮಾ ರಿಲೀಸ್ ಬಿಫೋರ್ ಡೇ ಒಂದು ಸೆಲೆಬ್ರಿಟಿ ಪ್ರೀಮಿಯರ್ ಮಾಡ್ತಿದ್ವಿ ಜೊತೆಗೆ ಫ್ಯಾನ್ಸ್ಗಳಿಗೆ ಒಂದು ಒಂದು ಪ್ರೀಮಿಯರ್ನ ಓಪನ್ ಮಾಡ್ತಾ ಇದ್ವಿ ಸೊ ಈ ಸಲ ಪೊಲೀಸರನ್ನ ಸೆಲೆಬ್ರಿಟಿಗಳು ಅನ್ನೋ ಥರದಲ್ಲಿ ಒಂದು ಟ್ರೀಟ್ ಮಾಡಿ ಸೊ ಅವರಿಗೆ ಫಸ್ಟ್ ಶೋವನ್ನು ತೋರಿಸಿದ್ವಿ ಅವರೆಲ್ಲರೂ ಇಷ್ಟಪಟ್ಟಿದ್ದಾರೆ ಕಮಿಷನರ್ ಸರ್ ಇಂದ ಹಿಡಿದು ಪ್ರತಿಯೊಬ್ಬರು ಕಾನ್ಸ್ಟೇಬಲ್ಸ್ ಆಗ್ಬೋದು ಇನ್ಸ್ಪೆಕ್ಟರ್ ಆಗ್ಬೋದು ಎಲ್ಲರೂ ಅವರವರ ವೈಫ್ ಜೊತೆಗೆ ಅವ್ರ ಫ್ಯಾಮಿಲಿ ಜೊತೆಗೆ ಬಂದು ಸಿನಿಮಾ ನೋಡಿದ್ದಾರೆ ಸೊ ಅವ್ರಿಗೆ ಇಷ್ಟ ಆದರೆ ಐ ಥಿಂಕ್ ಬೇರೆ ಎಲ್ರಿಗೂ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆ ಎಲ್ಲರೂ ತುಂಬ ಇಷ್ಟಪಟ್ಟಿದ್ದಾರೆ ತುಂಬ ಎಂಜಾಯ್ ಮಾಡೋದು ಸಿನಿಮಾನ ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಭರತ್ ರಾಜ್ ನಮ್ಮ ಪ್ರೊಡಕ್ಷನಲ್ಲಿ ಎರಡನೇ ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ ಮೊದಲು ಹೀರೋ ಅಂತ ಮಾಡಿದರು ಆ್ಯಂಡ್ ಪ್ರಮೋದ್ ಶೆಟ್ಟಿ ಅವರು ಹಲವಾರು ಪಾತ್ರಗಳನ್ನು ಮಾಡ್ಕೊಂಡು ಬಂದಿದ್ದರು ಆ್ಯಂಡ್ ಗೋವರ್ಧನ್ ಆಗಿ ಮುಖ್ಯ ಭೂಮಿಕೆಯಲ್ಲಿ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ ಜೊತೆಗೆ ದಿಗಂತ್ ಅವರು ಸಿನಿಮಾಗೆ ಒಂದು ಅದ್ಭುತ ಮೆರುಗನ್ನು ತಂದು ಕೊಟ್ಟಿದ್ದಾರೆ ವಿಷ್ಣು ವಿಜಯ್ ಅವರ ಮ್ಯೂಸಿಕ್ ಆಗ್ಬೋದು ಚಂದ್ರಶೇಖರ್ ಅವರ ಸಿನಿಮಾಗ್ರಫಿ ಆಗ್ಬೋದು ಜೊತೆಗೆ ತೇಜು ಬೇಳ್ವಾಡಿ ಅವರು ಹಾಗೆ ಪ್ರತಿಯೊಬ್ಬ ಸಪೋರ್ಟಿಂಗ್ ಆರ್ಟಿಸ್ಟ್ಗಳು ಕೂಡ ತುಂಬ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ ಎಲ್ಲರೂ ಥಿಯೇಟ್ರ್ ಬಂದು ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ ಹಾಗೆ ನಾಳೆಗೆ ನಮ್ಮ ಜೊತೆಗೆ ಪೆಪೆ ಸಿನಿಮಾ ರಿಲೀಸ್ ಆಗ್ತಿದೆ ಇನ್ನು ಸುಮಾರು ಸಿನಿಮಾಗಳು ರಿಲೀಸ್ ಆಗ್ತಿದೆ ಎಲ್ಲ ಸಿನಿಮಾಗಳು ನಿಮ್ಮ ಬೆಂಬಲ ಇರಲಿ ಎಲ್ಲರಿಗೂ ಆಲ್ ದಿ ಬೆಸ್ಟ್ ಹೇಳ್ತಾ ಥ್ಯಾಂಕ್ ಯು ಸೋ ಮಚ್ ಲಾಫಿಂಗ್ ಬುದ್ಧ ನಗುವ ಬುದ್ಧ ಅಂದರೆ ಈ ನಗುವಿನ ಹಿಂದೆ ಒಂದು ಕಥೆನೇ ಇದೆ ಎಷ್ಟೋ ಅದ್ಭುತವಾಗಿ ಈ ಕಥೆನ ಹಂತ ಹಂತವಾಗಿ ನಗುವುದರ ಮೂಲಕ ಮತ್ತು ಒಂದು ಕುಟುಂಬದಲ್ಲಾಗುವಂಥ ಒಂದು ಘಟನೆ ಹೇಗೆ ಅದನ್ನು ನಿಭಾಯಿಸ್ಕೊಂಡು ಹೋಗ್ತಾನೆ ಆ ನಾಯಕ ಅನ್ನೋದರಲ್ಲಿ ಪ್ರಮೋದ್ ಶೆಟ್ಟಿಯವರು ಭಾಳ ಅತ್ಯಂತ ಅದ್ಭುತವಾಗಿ ಅಭಿನಯಿಸಿದ್ದಾರೆ ರಿಷಬ್ ಶೆಟ್ಟಿಯವರ ಈ ಪ್ರೊಡಕ್ಷನಲ್ಲಿ ನನಗೆ ಆ ಹೀರೋಯಿನ್ ಅಂದರೆ ತೇಜು ಬೆಳವಾಡಿಯ ಅವರ ತಂದೆಯ ಪಾತ್ರವನ್ನು ಕೊಟ್ಟಿದ್ದಾರೆ ಬಹುಶಃ ನನ್ನ ಐವತ್ತೆರಡು ವರ್ಷಗಳ ಈ ಸುದೀರ್ಘ ಪಯಣದಲ್ಲಿ ಅತ್ಯಂತ ವಿಭಿನ್ನವಾದ ಪಾತ್ರವನ್ನು ನಾನು ಮಾಡಿದ್ದೀನಿ ಅಂತ ನನ್ನ ಒಂದು ಮನದ ಅನಿಸಿಕೆ ಈ ಚಿತ್ರವನ್ನು ನೋಡಿದೆ ಬಹುಶಃ ನನ್ನ ಮೊದಲನೇ ನಿರ್ದೇಶಕರ ಯಾವುದೇ ಚಿತ್ರಗಳಾಗಲಿ ಅದು ಯಾವತ್ತೂ ಒಂದು ರೀತಿ ನಂಬರ್ ಒನ್ನೇ ಆಗಿರುತ್ತೆ ಯಾಕೆಂದರೆ ನನ್ನ ಮೊದಲನೇ ಚಿತ್ರ ಕಾಡು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಬಿಡುಗಡೆ ಆಯಿತು ಗಿರೀಶ್ ತರ್ಣರವರ ನಿರ್ದೇಶನ ಅದು ಬಹಳ ಯಶಸ್ವಿಯಾಗಿ ನ್ಯಾಷನಲ್ ಅವಾರ್ಡ್ ಬಂತು ಎರಡನೇದು ಹೀಗೆ ಕಂಟಿನ್ಯೂ ಆಯಿತು ಆಮೇಲೆ ಹೊಸದಾಗಿ ಕನ್ನಡಕ್ಕೆ ಒಂದು ಚಿತ್ರವನ್ನು ಕೊಟ್ಟರು ಪಲ್ಲವಿ ಅನುಪಲ್ಲವಿ ಇವತ್ತು ಭಾರತದ ಒಂದು ದೊಡ್ಡ ಹೆಸರಾದಂಥ ಮಣಿರತ್ನಂ ಅವರ ಮೊದಲನೇ ಚಿತ್ರ ಅದರಲ್ಲೂ ಪಾತ್ರ ಮಾಡಿದೆ ಅದು ಭಾಳ ದೊಡ್ಡ ಯಶಸ್ವಿಯಾಗಿ ಮೂಡಿ ಬಂತು ಅದಕ್ಕೂ ಒಳ್ಳೆಯ ಹೆಸರು ಬಂತು ಈಗ ಭರತ್ ರಾಜ್ ಏನು ರಿಷಬ್ ರಿಷಬ್ ಶೆಟ್ಟಿಯವರ ಲಾಫಿಂಗ್ ಬುದ್ಧ ಮಾಡಿದ್ದಾರೆ ಅದು ಅವರ ಎರಡನೇ ಚಿತ್ರ ಆದರೆ ಮೊದಲನೇ ಚಿತ್ರ ಹೀರೋ ಅದಕ್ಕಿಂತ ಈ ಚಿತ್ರವನ್ನು ಲಾಫಿಂಗ್ ಬುದ್ಧವನ್ನು ಭಾಳ ಅಚ್ಚುಕಟ್ಟಾಗಿ ಕನ್ನಡ ಪ್ರೇಕ್ಷಕರು ಮಾತ್ರ ಅಲ್ಲ ಭಾರತೀಯ ಎಲ್ಲ ಪ್ರೇಕ್ಷಕರು ನೋಡುವಂತಹ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ ಮುಖ್ಯವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಒಂದು ಅನುಕರಣೆ ಅನುಕಂಪವನ್ನು ಇಟ್ಟಂತ ಮಾಡಿದಂಥ ಚಿತ್ರ ಕೊನೆಗೆ ಆ ನಿಧಿ ಏನಾಗುತ್ತೆ ಅಂದರೆ ಎಲ್ಲ ಪೊಲೀಸ್ ಠಾಣೆಗಳಲ್ಲೂ ಜಿಮ್ನ್ಯಾಶಿಯಮನ್ನು ಮಾಡಬೇಕು ಅಂತ ಹೇಳಿ ಮಾಡಿದ್ದಾರೆ ನಮ್ಮ ಎಲ್ಲರ ಕರ್ತವ್ಯ ಎಲ್ಲ ಒಂದು ಪ್ರಜೆಗಳ ಕರ್ತವ್ಯ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ಗೂ ನಾವು ನಾವು ಸಾಮಾಜಿಕ ಪ್ರಜ್ಞೆಯಿಂದ ಹಣಗಳನ್ನ ದಾನ ಮಾಡೋಣ ಜಿಮ್ನ್ಯಾಶಿಯಂ ಕಟ್ಟೋಣ ಹಾಸ್ಪಿಟಲ್ ಕಟ್ಟೋಣ ಪೊಲೀಸರು ನಮಗೂ ಸಹ ತೊಡಿತಾರೆ ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಕುಟುಂಬ ಅನ್ನೋದಿರಲ್ಲ ಆದ್ದರಿಂದ ಅವರ ಕುಟುಂಬವನ್ನು ಬಿಟ್ಟು ಕಾವಲುಗಾರರಾಗಿ ನಮ್ಮ ಕುಟುಂಬವನ್ನು ಕಾಯುವಂಥ ಆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಂದು ದೊಡ್ಡ ಸೆಲ್ಯೂಟ್ ಬೆಸ್ಟ್ ಆಫ್ ಲಕ್ ಲಾಫಿಂಗ್ ಬುದ್ಧ ಬೆಸ್ಟ್ ಆಫ್ ಲಕ್ ರಿಷಬ್ ಶೆಟ್ಟಿ ಬೆಸ್ಟ್ ಆಫ್ ಲಕ್ ಪ್ರಮೋದ್ ಶೆಟ್ಟಿ ಬೆಸ್ಟ್ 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 ಆಫ್ ಲಕ್ ಭಾರತ್ ರಾಜ್ ದ ಡೈರೆಕ್ಟರ್ ಆಫ್ ಲಾಫಿಂಗ್ ಬುದ್ಧ ನಮಸ್ಕಾರ ಎಲ್ಲ ಮಾತಾಡುವಾಗ ನಾನು ಶೂಟಿಂಗ್ ಟೈಮಲ್ಲಿ ಎಷ್ಟೆಷ್ಟು ನೋಡಿದ್ನೋ ಅದ್ರ ಮೇಲೆ ಆ ಬೇಸಿಸ್ ಮೇಲೆ ನಾನು ತುಂಬ ಚೆನ್ನಾಗಿದೆ ಸಿನ್ಮಾ ಬರೋ ತುಂಬ ಸೆನ್ಸಿಟಿವ್ ಡೈರೆಕ್ಟರು ಪ್ರಮೋ ತುಂಬ ಮುಗ್ಧವಾಗಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೆ ಬಟ್ ಇವಾಗ ಸಿನಿಮಾ ನೋಡಿದ ಮೇಲೆ ಎಷ್ಟೋ ಕಡೆ ನಾ ಮುಳುಗೋಗಿದೆ ಆಗಿ ಎಷ್ಟೊಂದು ಕಡೆ ಅಳು ಬಂದಿತ್ತು ಸಾಲಕ್ಕ ನಗು ಬರ್ತಿತ್ತು ದಿಗಂತವಾಗಿ ಮಾಡಿರೋ ಪಾತ್ರ ದಿಗಂತ್ ದಿಗಂತ ಇಷ್ಟು ಇಷ್ಟು ಆಗಿ ಮಾಡ್ಬೋದು ಅಂತ ಊಹೆಯೂ ಮಾಡ್ಕೊಂಡಿರೋಕೆ ಸಾಧ್ಯ ಅಲ್ಲ ಅಷ್ಟು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಮತ್ತು ಪ್ರಮೋದ್ ಬಗ್ಗೆ ನಂಗೆ ಗೊತ್ತಿಲ್ಲ ಎಷ್ಟು ಹೇಳಿದ್ರು ಸಾಲಲ್ಲ ಅಂತ ಅನಿಸುತ್ತೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮತ್ತು ಭಾರತ್ ಅವ್ರಿಗೆ ನಮಗೆ ತೋಚೋದು ಒಂದು ಅದನ್ನು ಬರೆಯೋದು ಒಂದು ಮತ್ತು ಅದನ್ನು ಎಕ್ಸಿಕ್ಯೂಟ್ ಮಾಡೋದು ಬೇರೆನೇ ಬೇರೆನೇ ಒಂದು ಅವ್ರು ಏನು ಅಂದ್ಕೊಂಡಿದ್ರು ಅದನ್ನು ಬರೆದು ಅದನ್ನು ತೋರಿಸಿದಾರೆ ಸಿನಿಮಾ ಮೂಲಕ ನಿಜವಾಗ್ಲೂ ಈ ಒಂದು ಸಿನಿಮಾ ಭಾಗಿಯಾಗಿರೋದಕ್ಕೆ ನಾನು ನಿಜವಾಗ್ಲೂ ನಾನು ವೆರಿ ಗ್ರೇಟ್ಫುಲ್ ಮತ್ತು ರಿಷಬ್ ಅವರು ಯಾ ಯಾವುದೇ ಒಂದು ಸಿನಿಮಾ ಆಚೆ ಬರೋದಕ್ಕಿಂತ ಮುಂಚೆ ಅದನ್ನ ಅದರಲ್ಲಿ ಒಂದು ಹುರುಳಿದೆ ಅಥವಾ ಅದರಲ್ಲಿ ಏನೋ ಒಂದು ವೆಯ್ಟ್ ಇದೆ ಅಂತ ಫಸ್ಟ್ ಅರ್ಥ ಮಾಡ್ಕೊಳ್ಳೋದೇ ಒಬ್ಬ ಪ್ರೊಡ್ಯೂಸರ್ ಅಂತ ಅನ್ಸುತ್ತೆ ಇಂಥ ಒಂದು ಕಂಟೆಂಟ್ನ ರಿಷಬ್ ಶೆಟ್ಟಿ ಅವರು ಪ್ರೊಡ್ಯೂಸ್ ಮಾಡಿರೋದ್ರ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ ಮತ್ತು ಅವರೆಲ್ಲರೂ ಹೇಳ್ಕೊಂಡು ಬಂದಿರೋ ಹಾಗೆ ಪ್ರಮೋಷನ್ ಎಷ್ಟೇ ಮಾಡಿದ್ರೂ ಒಂದು ಸಿನಿಮಾ ಓಡೋದು ಫಸ್ಟ್ ವೀಕಲ್ಲಿ ಜನ ನೋಡಿ ಅದನ್ನು ಮೆಚ್ಕೊಂಡು ಅವ್ರ ಸ್ನೇಹಿತರಿಗೆ ಅವ್ರ ಅಕ್ಕಪಕ್ಕದ ಮನೆಯವ್ರಿಗೆ ಹೇಳಿ ತಿಳಿಸಿದಾಗ ಅದೊಂದು ಆಗಲಿ ಅಂತ ನಾನು ಆಸೆ ಪಡ್ತೀನಿ ಯಾಕಂದರೆ ಸಿನ್ಮಾ ತುಂಬ ನಾನು ಇದ್ದೀನಿ ಅಂತ ಹೇಳ್ತಿಲ್ಲ ಸಿನಿಮಾ ತುಂಬ ಚೆನ್ನಾಗಿದೆ ನಾನು ಈ ಎಷ್ಟೊಂದು ದಿನ ಆದಮೇಲೆ ಒಂದು ಸಿನಿಮಾನ ಇಷ್ಟು ಎಂಜಾಯ್ ಮಾಡಿ ನೋಡಿದೀನಿ ಅಂತ ಅನಿಸುತ್ತೆ ಎಲ್ಲೋ ಇರ್ತೀವಿ ಇನ್ನೆಲ್ಲೋ ಅಳ್ತಾ ಇರ್ತೀವಿ ಒಂದೇ ಸೀನಲ್ಲಿ ನಗು ಬರ್ತಾ ಇರುತ್ತೆ ಹಾಗೆ ಯಾವಾಗ ಎಮೋಷನ್ ಚೇಂಜಾಗಿ ಅದು ಅಳು ಬಂದಂಗೆ ಆಗುತ್ತೆ ಗೊತ್ತೇ ಆಗೋಲ್ಲ ಅದನ್ನು ಒಂದು ನಿಜವಾಗೂ ಒಂದು ನದಿ ಮೇಲೆ ತೇಲ್ಕೊಂಡು ಹೋದಂಗೆ ಮಾಡಿಬಿಟ್ಟಿದ್ದಾರೆ ಸಿನಿಮಾನ ತುಂಬ ಖುಷಿ ಆಗ್ತದೆ ಥ್ಯಾಂಕ್ ಯು ಎಲ್ಲರೂ ಎಲ್ಲರೂ ಖಂಡಿತ ಬಂದು ಸಿನಿಮಾ ನೋಡಿ ನಿಜವ್ರು ನಿಮ್ಮ ಸಪೋರ್ಟ್ ಅಂದರೆ ನಾವೆಲ್ಲ ಏನೂ ಅಲ್ಲ ಸೊ ಎಲ್ಲರೂ ದಯವಿಟ್ಟು ಬಂದು ಸಿನಿಮಾ ನೋಡಿ ಸಪೋರ್ಟ್ ಸಪೋರ್ಟ್ನಾಗಬೇಕು ಹಾಯ್ ಎಲ್ಲರಿಗೂ ನಮಸ್ಕಾರ ಲಾಫಿಂಗ್ ಭೂತ ಒಂದು ಹಾಡಿದೆ ಆ ಸಿನ್ಮಾದಲ್ಲಿ ಬೆಳಿಗ್ಗೆ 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 ಮನದಲ್ಲಿ ಮನಸ್ಸಿನಲ್ಲಿ ನಗೆ ನಿಮ್ಮ ಒಳಗೆ ಅಂತ ಒಂಥರ ಸೊ ಹಾಗೆ ನೀವು ಬೆಳಿಗ್ಗೆ ಬೆಳಿಗ್ಗೆ ನಾಳೆ ಲಾಫಿಂಗ್ ಭೂತ ಸಿನಿಮಾಗೆ ಬಂದರೆ ಅದ್ಭುತವಾಗಿ ನನಗೆ ಖುಷಿಯಾಗಿ ಒಂದು ಅಂದರೆ ಲೈಟ್ ಹಾರ್ಟೆಡ್ ಆಗಿ ಹೊರಗಡೆ ಬರಬಹುದಾದಂತಹ ಸಿನಿಮಾ ಲಾಫ್ ಬುದ್ಧ ಆ್ಯಂಡ್ ಪ್ರಮೋದ್ ಅಣ್ಣ ಫಸ್ಟ್ ಟೈಮ್ ಫುಲ್ ಫ್ಲೆಜ್ಡ್ ಒನ್ ಸೂಪರ್ ಡೂಪರ್ ಹೀರೋ ಆಗಿ ಕಂಟೆಂಟ್ ಸಿನಿಮಾ ನಿಮಗೆ ಗೊತ್ತಿರ್ಬೋದು ಯಾಕಂದ್ರೆ ಯಾವಾಗಲೂ ಇದಕ್ಕಿಂತ ಮುಂಚೆ ಪ್ರಮೋದ್ ನಾವು ಒಂದು ಸ್ವಲ್ಪ ಸೀರಿಯಸ್ಸು ರೋಲ್ ರೋಲಲ್ಲಿ ನೋಡಿರೋದು ಜಾಸ್ತಿ ಇವಾಗ ಈ ಸಲ ಜಾಸ್ತಿ ಕ್ಯೂಟ್ ಆಗಿ ಎಲ್ಲೋ ಒಂದ್ ಕಡೆ ಮುದ್ದಾಗಿ ಪೆತ್ ಪೆದ್ದಾಗಿ ಕಾಣಿಸ್ತಾ ಇದ್ದಾರೆ ಆ್ಯಂಡ್ ಯಾವುದೇ ಒಂದು ವಿಷಯದಲ್ಲಿ ಆಗಿರ್ಬೋದು ಇವಾಗ ಮೀಡಿಯಾ ಆಗಿರ್ಬೋದು ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಅಥವಾ ಲಾಯರ್ಸ್ ಆಗಿರ್ಬೋದು ಎಲ್ಲರ ಜೀವನದ ಒಳಗಡೆ ನೋಡ್ಲಿಕ್ಕೆ ಹೋದರೆ ಬೇರೆನೇ ಟೈಪ್ ಆಫ್ ಚಾಲೆಂಜಸ್ ಇರುತ್ತೆ ಅವ್ರದ್ದು ಅವ್ರದೇ ಆದಂಥ ವಿಚಾರಗಳಿರುತ್ತೆ ನಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ ಹೊರಗಡೆ ನೋಡೋ ನೋಡೋರಿಗೆ ಸೊ ಆ ಥರ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗಡೆ ಯಾವೆಲ್ಲ ರೀತಿಯ ಒಂದು ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಅವರ ಸಮಸ್ಯೆಗಳನ್ನ ಹ್ಯೂಮರಸ್ ಆಗಿ ಹೇಳಿದ್ದಾರೆ ಭರತ್ ಸೊ ಒಂದು ಒಳ್ಳೆ ಅಮೇಝಿಂಗ್ ಪ್ರಯತ್ನ ಅಂತ ನನಗೊಂದು ಪರ್ಸ್ನಲಿ ಅನಿಸುತ್ತೆ ಆಮೇಲೆ ಹೊರಗಡೆ ಬರೋವಾಗ ಒಂದು ಮುಖದಲ್ಲಿ ಒಂದು ಏನು ಹೇಳ್ತಾರೆ ಒಂದು ಮುಖದಲ್ಲಿ ತೃಪ್ತಿ ಸಿಗುವಂಥ ಖುಷಿ ಜೊತೆ ನಾವು ಹೊರಗಡೆ ಬರ್ತೀವಿ ಸೊ ಪ್ಲೀಸ್ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಯಾಕೆಂದರೆ ಈ ಟೈಮು ಇಂತಹ ಸಿನಿಮಾಗಳನ್ನ ನಾವು ಆದಷ್ಟು ಗೆಲ್ಲಿಸಿದಷ್ಟು ಇಂತಹ ಸಿನಿಮಾಗಳು ಬರೋದಕ್ಕೆ ಇನ್ನೂ ಜಾಸ್ತಿ ನಾವು ಪ್ರಚೋದನೆ ಕೊಟ್ಟ ಹಾಗಾಗುತ್ತೆ ಮತ್ತೆ ಇನ್ನು ಯಾವಾಗಲೂ ನೋಡ್ತೀವಿ ಅಥವಾ ಯಾವಾಗಲೋ ಒ ಟಿ ಟಿ ಬರುತ್ತೆ ಯಾವಾಗ ನೋಡ್ತೀವಿ ಅನ್ನೋ ಒಂದು ಮನಸ್ಥಿತಿಯಿಂದ ಹೊರಗಡೆ ಬಂದು ಆದಷ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಹೇಳಿ ನಾನು ಕೇಳ್ತೀನಿ ಯಾಕಂದರೆ ಲಾಫಿಂಗ್ ಬುದ್ಧ ನಿಮ್ಗೆಲ್ಲರಿಗೂ ತುಂಬಾ ಖುಷಿ ಕೊಡುವಂತಹ ಸಿನಿಮಾ ದಯವಿಟ್ಟು ಈ ತಂಡಕ್ಕೆ ನಾನು ಕಂಗ್ರಾಚ್ಯುಲೇಟ್ ಮಾಡ್ತೀನಿ ಮತ್ತೆ ಹೊರಗಡೆ ಬರ್ತಾ ಇರುವಂತಹ ಎಲ್ಲರ ಮುಖದಲ್ಲಿ ಕಾಣಿಸ್ತಾ ಇರುವಂತಹ ನಗು ಗೊತ್ತಾಗುತ್ತೆ ದಟ್ ಲಾಫಿಂಗ್ ಬುದ್ಧ ಎಂಥ ಸಿನಿಮಾ ಅಂತ ಹೇಳಿ ಪ್ಲೀಸ್ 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 ಎಲ್ಲರೂ ಥಿಯೇಟ್ರಿಗೆ ಬಂದು ನಾಳೆಯಿಂದ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಫಸ್ಟ್ ಟೈಮ್ ಲಾಫಿಂಗ್ ಬುದ್ಧ ಸಿನಿಮಾಗೆ ಬರುತ್ತೆ ಥ್ಯಾಂಕ್ ಯು ವೆರಿ ಮಚ್ ನನ್ನ ಪಿಕ್ಚರ್ ಬಗ್ಗೆ ನಾನೇ ಮಾತಾಡೋದು ಉತ್ಪ್ರೇಕ್ಷೆ ಆಗುತ್ತೆ ಬಟ್ ನೀವುಗಳು ಸಿನಿಮಾ ನೋಡಿದ್ರೆ ನಿಮ್ಗೆ ಏನು ಅನಿಸಿದೆ ಅನ್ನೋದನ್ನು ನೀವು ನಾಳೆ ಅದನ್ನು ರಾಜ್ಯದಾದ್ಯಂತ ಹೇಳಿದ್ರೆ ಎಲ್ರಿಗೂ ತಿಳಿಸಿದ್ರೆ ತುಂಬ ಅದ್ಭುತ ನಾವಿವತ್ತು ಪೊಲೀಸ್ ಅವ್ರನ್ನ ಸೆಲೆಬ್ರಿಟಿ ಅಂತ ಹೇಳಿ ಟ್ರೀಟ್ ಮಾಡೋಕ್ಕೋಸ್ಕರ ಅವರನ್ನು ಅವರಿಗೋಸ್ಕರ ಮಾಡಿದ ಸಿನಿಮಾ ಸೊ ಈ ಸಿನಿಮಾದ ಸೆಲೆಬ್ರಿಟೀಸ್ ಅವರೇ ಹಾಗಾಗಿ ಅವರಿಗೆ ಚಿತ್ರವನ್ನು ತೋರಿಸೋದ್ರ ಮೂಲಕ ನಮ್ಮ ಸಿನಿಮಾನ ಲಾಂಚ್ ಮಾಡಿದ್ದೀವಿ ಆ್ಯಂಡ್ ನಮ್ಮ ಸಿನಿಮಾದಲ್ಲಿರೋ ಹಾಗೆಯೇ ಆತ್ಮೀಯ ಮಿಲನ ಪೊಲೀಸರಿಗೆ ಸೊ ಅವರು ಗಂಡ ಹೆಂಡ್ತಿ ಬರಬೇಕು ಅಂತಲೇ ಕಮಿಷನರ್ ಅವ್ರಿಗೆ ಕೇಳಿಕೊಂಡಾಗ ಅವರು ಇಡೀ ಬೆಂಗಳೂರಲ್ಲಿರುವಂಥ ಎಲ್ಲ ಸ್ಟೇಷನ್ಗಳಿಗೂ ಇನ್ಫಾರ್ಮೇಷನ್ ಕಳಿಸಿ ಅಷ್ಟು ಜನ ಇವತ್ತು ಬಂದಿದ್ರು ಸೊ ಇನ್ನೂ ಹಲವಾರು ಲಕ್ಷಾಂತರ ಜನ ಪೊಲೀಸ್ ಫ್ಯಾಮಿಲಿ ಇದೆ ಸೊ ಅವ್ರಿಗೆಲ್ಲ ಈ ಚಿತ್ರ ತಲುಪಬೇಕು ಅನ್ನೋದು ನಮ್ಮ ಉದ್ದೇಶ ಸೊ ಈ ಚಿತ್ರದ ಕೊನೆಯಲ್ಲಿ ಕೊಟ್ಟಿರುವಂಥ ಉದ್ದೇಶವನ್ನು ಹೇಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆದ ನಂತರ ಒಂದು ರೆವಲ್ಯೂಷನ್ ಆಯಿತು ಸುಮಾರಷ್ಟು ಶಾಲೆಗಳನ್ನ ದತ್ತು ತಗೊಂಡ್ರು ಜನ ಹಾಗೆ ಇದ್ರ ಕ್ಲೈಮ್ಯಾಕ್ಸಲ್ಲಿರುವಂಥ ಒಂದು ವಿಚಾರವೂ ಕೂಡ ಒಂದು ರೆವಲ್ಯೂಷನ್ ಆದರೆ ಭಾಳ ಖುಷಿಯಾಗುತ್ತೆ ಸೊ ಎಲ್ಲ ಸ್ಟೇಷನಲ್ಲೂ ಆ ಥರದ್ದು ಒಂದು ಸ್ಪೇಸ್ ಕ್ರಿಯೇಟ್ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ ಸೊ ಇದನ್ನೆಲ್ಲ ಯಾರ್ಯಾರು ನಾಳೆ ನೋಡ್ತಾ ಇದ್ದೀರಾ ಹಾಗೂ ನಾಡಿದ್ದು ನೋಡ್ತೀರಾ ಅಂದರೆ ಶುಕ್ರವಾರ ಶನಿವಾರ ಭಾನುವಾರ ಯಾರ್ಯಾರು ನೋಡ್ತೀರಾ ನಿಮ್ಗೆಲ್ರಿಗೂ ಈ ಸಿನಿಮಾ ಖಂಡಿತವಾಗ್ಲೂ ಖುಷಿ ಕೊಡುತ್ತೆ ಫಸ್ಟ್ ಹಾಫಲ್ಲಿ ನಗೆಯ ಗಡಲು ಸೆಕೆಂಡ್ ಹಾಫಲ್ಲಿ ಕ್ಯೂರಿಯಸ್ ಆಗಿ ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡುವಂಥ ಸಿನಿಮಾ ಸೊ ರಿಷಬ್ ಶೆಟ್ಟಿ ಇಂದ ಬಂದಂಥ ಯಾವುದೇ ಸಿನಿಮಾನು ನಿಮಗೆ ಡಿಸಪಾಯಿಂಟ್ ಇವತ್ತರೆಗೂ ಮಾಡಿಲ್ಲ ಸೊ ಈ ಸಿನಿಮಾನು ಡಿಸಪಾಯಿಂಟ್ ಮಾಡಲ್ಲ ಬನ್ನಿ ಚಿತ್ರಮಂದಿರಕ್ಕೆ ಬನ್ನಿ ಸಿನಿಮಾನ ನೋಡಿ ಅಂತ ಕೇಳ್ಕೊತಾ ಇದೀವಿ ಧನ್ಯವಾದಗಳು ಎಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಎಲ್ಲರೂ ನಮಸ್ಕಾರ ಸೊ ಸಿನಿಮಾ ಟೈಟಲ್ ಇರೋ ಹಾಗೆ ಲಾಫಿಂಗ್ ಬುದ್ಧ ನಮ್ಮ ಪ್ರಮೋದ್ ಶೆಟ್ರು ಯಾವಾಗಲೂ ನಗ್ತಾ ಇದ್ದರೆ ಅವರು ಲಾಫಿಂಗ್ ಬುದ್ಧಾರೆ ಬಟ್ ಅವರು ರೆಗ್ಯುಲರ್ ಆಗಿ ನಮ್ಮೆಲ್ಲರ ಜೊತೆ ಮಾತಾಡಬೇಕಾದ್ರೆ ಸಿಕ್ಕಾಪಡೆ ಲವ್ ಲವ್ಕಿಯಲ್ಲಿ ಸಿಕ್ಕಾಪಡೆ ಲೌಡ್ ಆಗಿ ಒಂದು ಕಾಮಿಡಿ ಇರುತ್ತೆ ಅವರಲ್ಲಿ ಬಟ್ ಅದನ್ನು ಕಟ್ ಮಾಡಿ ಈ ಸಿನಿಮಾದಲ್ಲಿ ಒಂದು ವೆರಿ ಸಟಲ್ ಕಾಮಿಡಿ ಅನ್ನೋದಕ್ಕಿಂತ ಒಂದು ಸಟಲ್ ಹ್ಯೂಮರ್ ಹ್ಯೂಮರಸ್ ಆಗಿ ಒಂದು ಇಡೀ ಕಥೆನ ತೊಗೊಂಡು ಹೋಗಿದ್ದಾರೆ ಸೊ ಆ ಕೆಲಸ ಮಾಡಿರೋದು ಭರತ್ ರಾಜ್ ಅವರು ನನ್ನ ಪ್ರಕಾರ ಸೊ ಭರತ್ ರಾಜ್ ಅವರ ಎರಡನೇ ಸಿನಿಮಾ ಅಟ್ ದ ಸೇಮ್ ಟೈಮ್ ಹೀರೋನ ಯಾವ ರೀತಿ ಡೆಲಿವರ್ ಮಾಡಿದ್ರು ಒಂದು ಸಿನ್ಮಾನ ಅದೇ ರೀತಿಯೆಲ್ಲ ಅದಕ್ಕಿಂತ ಹತ್ತು ಪಟ್ಟು ಜಾಸ್ತಿ ಶ್ರಮ ಹಾಕಿ ಲಾಫಿಂಗ್ ಬುದ್ಧ ಮಾಡಿದ್ದಾರೆ ಅದು ಕಾಣಿಸ್ತಾ ಇದೆ ಸಿನಿಮಾದಲ್ಲಿ ಸೊ ಇಡೀ ಸಿನಿಮಾ ಒಂದು ನಿಮ್ಮನ್ನು ನಗಿಸ್ಕೊಂಡು ನಗಿಸ್ಕೊಂಡು ನಗಸ್ಕೊಂಡು ಒಂದು ಸಟಲ್ ಆಗಿ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ ಅ ವೆರಿ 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 ನೈಸ್ ಫ್ಯಾಮಿಲಿ ಎಂಟರ್ಟೈನರ್ ಲಾಫಿಂಗ್ ಬುದ್ಧ ಸೊ ಮಿಸ್ ಮಾಡಬೇಡಿ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬಂದು ಆ್ಯಂಡ್ ಪ್ರತಿ ಸಲ ನಾನು ನೋಡಿದ ಹಾಗೆ ರಿಷಬ್ ಶೆಟ್ಟಿ ಅವರು ಪ್ರೊಡ್ಯೂಸ್ ಮಾಡೋ ಸಿನ್ಮಾಗಳಲ್ಲಿ ಒಂದಿಷ್ಟು ಹೊಸ ಪ್ರತಿಭೆಗಳ ಅಲ್ಲೇನೆ ಬರುತ್ತೆ ಸೊ ಈ ಸಿನಿಮಾದಲ್ಲೂ ಕೂಡ ಯಾವುದೇ ವಯಸ್ಸಿನ ಲೆಕ್ಕಕ್ಕೆ ಇಟ್ಕೊಳ್ಳದೆ ಒಂದಿಷ್ಟು ಹೊಸ ಪ್ರತಿಭೆಗಳು ಮತ್ತೆ ನಿಮಗೆ ಈ ಈ ಸಿನಿಮಾದಲ್ಲಿ ನೋಡೋದಕ್ಕೆ ಸಿಗುತ್ತೆ ಸೊ ನಿಮ್ಮ ಹತ್ತಿರದ ಚಿತ್ರಮಂದಿಗಳಿಗೆ ಬಂದು ಲಾಫಿಂಗ್ ಬುದ್ಧ ನೋಡಿ ಮಜಾ ಮಾಡಿ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಎಂಬರತ್ ರಾಜ್ ಈ ಲಾಫಿಂಗ್ ಬುದ್ಧ ಸಿನಿಮಾದ ನಿರ್ದೇಶಕ ಇವತ್ತು ಮೂ ಮಾಲ್ ಮಾಲಲ್ಲಿ ಮೂರು ಕಡೆ ಪ್ರೀಮಿಯರ್ ಆಗಿದೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಪ್ರೀಮಿಯರ್ಗೆ ದಯಾನಂದ್ ಶ್ರೀ ದಯಾನಂದ್ ಅವರು ಪೊಲೀಸ್ ಕಮಿಷನರ್ ಅವರು ಬಂದು ಸಿನಿಮಾ ನೋಡಿ ಇಡೀ ಅವರ ಪೊಲೀಸ್ ಅಧಿಕಾರಿಗಳೆಲ್ಲ ಸೇರಿ ಬಂದು ನಮ್ಮ ಸಿನಿಮಾನ ನೋಡಿದ್ದಾರೆ ಇವತ್ತು ಅವರೆಲ್ಲ ತುಂಬ ಒಳ್ಳೆಯ ರೆಸ್ಪಾ ಅಭಿಪ್ರಾಯ ತಿಳಿಸಿದರೆ ಒಳ್ಳೆಯ ರೆಸ್ಪಾನ್ಸ್ ಇದೆ ಆಡಿಯನ್ಸ್ ಕಡೆಯಿಂದ ತುಂಬ ಒಳ್ಳೆಯ ರೆಸ್ಪಾನ್ಸ್ ಇದೆ ನಾಳೆಯಿಂದ ನಮ್ಮ ಚಿತ್ರ ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ ಎಲ್ಲರೂ ನೋಡಿ ನಿಮ್ಮ ಅಭಿಪ್ರಾಯ ತಿಳಿಸಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಕೇಳಿದ್ದೀನಿ ಥ್ಯಾಂಕ್ ಯು